ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ 2026ನೇ ಇಸ್ವಿ ಜನವರಿ 24ನೇ ತಾರೀಕು. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ, ಶನಿವಾರ ಆಗುತ್ತೆ. ಷಷ್ಠಿ ಇದೆ ರಾತ್ರಿ 10 ಗಂಟೆ 47 ನಿಮಿಷದವರೆಗೂ. ಉತ್ತರಾಭಾದ್ರ ನಕ್ಷತ್ರ ಮಧ್ಯಾಹ್ನ 1 ಗಂಟೆ 6 ನಿಮಿಷದವರೆಗೂ ಇದೆ. ಅದಾದ ನಂತರ ರೇವತಿ ನಕ್ಷತ್ರ ಬರುತ್ತೆ. ಈ ಷಷ್ಠಿಯ ನಂತರ ಸಪ್ತಮಿ ಆರಂಭ ಆಗುತ್ತೆ, ಅದು ರಾತ್ರಿ ವೇಳೆ. ಇನ್ನು ಶಿವಯೋಗ ಮತ್ತು ಕೌಲವ ಕರಣ ಇದೆ. ಇವತ್ತು ಮುಖ್ಯವಾಗಿ ಏನಪ್ಪ ಅಂದರೆ ಈ ಕೊನೆಯ ಷಷ್ಠಿ ಅಂತ ಹೇಳ್ತಾರೆ. ಇಲ್ಲಿ ಚಿತ್ರಾವತಿಯಲ್ಲಿ ಸುಬ್ರಹ್ಮಣ್ಯ ವ್ರತ ಇದೆ. ಇದನ್ನು ಕುಮಾರ ಷಷ್ಠಿ ಅಂತ ಕರಿತೀವಿ ನಾವು. ಇದರ ಮುಖ್ಯವಾಗಿ ಏನಪ್ಪ ಅಂದರೆ ಈ ದಿನ ಬೆಳಗಿನ ಜಾವದಲ್ಲಿ ಅಂದರೆ ಸುಮಾರು ಒಂದು 5ರಿಂದ 6 ಗಂಟೆ ಈ ವೇಳೆಯಲ್ಲಿ ಈ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಮಂತ್ರ, ಶ್ಲೋಕ ಹೇಳ್ಕೊಂಬೋದು, ಕಥೆಯನ್ನು ಓದೋದು, ಇಲ್ಲದೆ ಹೋದರೆ ಪೂಜೆಯನ್ನು ಮಾಡೋದು, ಇದರಿಂದ ವಿಶೇಷವಾದಂತಹ ಫಲಗಳು ನಮಗೆ ಬರುತ್ತೆ. ಯಾರದೇ ಜಾತಕದಲ್ಲಿ ಈ ಕುಜದೋಷ ಇದ್ದರೆ ಅಥವಾ ಕುಜ ಸರಿಯಾದ ಒಂದು ಶಕ್ತಿಶಾಲಿ ಆಗಿಲ್ಲದೆ ಹೋದರೆ ಅವರು ಈ ದಿನದ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನು ಪಡೀತಾರೆ. ಇನ್ನು ಬ್ರಹ್ಮಚಾರಿಗಳಿಗೆ ಇವತ್ತು ಈ ಕುಡಿಯೋದಕ್ಕೆ ಹಸಿ ಹಾಲು ಮುಂತಾದನ್ನು ಕೊಡ್ತು ಅಂದರೆ ಅದರಿಂದನೂ ಒಂದು ಒಳ್ಳೆಯ ಫಲಗಳನ್ನು ಪಡಿಬೋದು. ಒಟ್ಟಾರೆ ಇವತ್ತು ಮುಖ್ಯವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ. ಇವತ್ತು ತಿಥಿ ಆಗಲಿ ದಿವಸ ಆಗಲಿ ಚೆನ್ನಾಗಿಲ್ಲ. ನಕ್ಷತ್ರ ಒಂದು ಚೆನ್ನಾಗಿದೆ, ಅದು ಬಿಟ್ಟರೆ ಬೇರೆ ಯಾವುದೂ ಅಷ್ಟು ಒಂದು ನಮಗೆ ಅನುಕೂಲಕರವಾದ ರೀತಿಯಲ್ಲಿ ಇಲ್ಲ. ಅದು ಆ ಕಾರಣದಿಂದ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಇನ್ನು ಮತ್ತೊಂದು, ಈ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಬೆಳಗ್ಗೆ 9 ಗಂಟೆ 42 ನಿಮಿಷಕ್ಕೆ ಆರಂಭ ಆಗಿ 11 ಗಂಟೆ 9 ನಿಮಿಷಕ್ಕೆ ಮುಗಿಯುತ್ತೆ. ಈ ವೇಳೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಒಳ್ಳೆಯದಾಗುತ್ತೆ. ಮುಖ್ಯವಾಗಿ ಮಧ್ಯಾಹ್ನ 2ರಿಂದ 3 ಗಂಟೆ 20 ನಿಮಿಷದವರೆಗೂ ಯಮಗಂಡ ಕಾಲ ಇದೆ. ಈ ವೇಳೆಯಲ್ಲಿ ನಾನು ಪ್ರತಿದಿನ ಹೇಳ್ತಾನೆ ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು, ಹಾಗೆ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡಬಾರ್ದು, ಹೊಸ ವಾಹನವನ್ನು ಕೊಳ್ಳಬಾರ್ದು. ಅದು ತುಂಬ ಮುಖ್ಯವಾದಂತಹ ವಿಚಾರ. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ಬರು ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯವನ್ನು ಮಾಡ್ತಾನೆ. ಇದೇ ನಿಜವಾದಂತಹ ವಿಚಾರ. ಇನ್ನು ಈ ದಿನದ ರಾಶಿ ಫಲದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯಲ್ಲಿ ಜನಿಸಿರೋರ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಈಗ ಸುಲಭವಾಗಿ ಅದು ಪರಿಹಾರಗೊಳ್ಳುತ್ತೆ. ಅದು ಹಾಗೆಯೇ ಈ ಸೋದರರು, ಅದರಲ್ಲೂ ಮುಖ್ಯವಾಗಿ ಕೊನೆಯ ಸೋದರ ಅಂದರೆ ತಮ್ಮ ಅಥವಾ ಬರೀ ಅಣ್ಣಂದ್ರೆ ಇದ್ದರೆ ಕೊನೆಯ ಅಣ್ಣ, ಅವರ ಜೀವನದಲ್ಲಿ ಇದ್ದ ಕಷ್ಟ ನಷ್ಟಗಳು ಏನಪ್ಪ ಆಗುತ್ತೆ ಅಂದರೆ ಕಡಿಮೆ ಆಗುತ್ತೆ, ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ನಿಮಗೇನಾಗುತ್ತೆ, ನಿಮ್ಮ ಮನಸ್ಸಿನಲ್ಲಿರುವ ಆಸೆ ಆಕಾಂಕ್ಷೆಗಳೆಲ್ಲ ಸುಲಭವಾಗಿ ಈಡೇರುತ್ತೆ. ನಿಮಗೆ ಬೇರೊಬ್ಬರ ಸಹಾಯ ಸಿಗುತ್ತೆ. ನೀವು ಯಾರನ್ನೋ ಇವರಿಂದ ನನಗೇನೂ ಉಪಯೋಗ ಇಲ್ಲ ಅಂತ ಒಬ್ಬರನ್ನ ಮೂಲೆ ಗುಂಪು ಮಾಡಿರ್ತೀರಿ, ಎಷ್ಟಕ್ಕಷ್ಟೇ ಆ ಥರ ಇರ್ತೀರಿ, ಅವರೇ ಬಂದು ನಿಮಗೆ ಸಹಾಯವನ್ನು ಮಾಡ್ತಾರೆ. ಈ ದಿನ ನಿಮಗೆ ಒಂದು ಹೊಸ ರೀತಿಯ ಪಾಠ ಯಾವ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ. ಅದು ಹೇಗಪ್ಪ ಅಂದರೆ, ನಿಮ್ಮ ಕೈಲಿ ಒಳ್ಳೆಯ ಹಣ ಇರುತ್ತೆ, ಅದರಲ್ಲಿ ತೊಂದರೆ ಇಲ್ಲ, ಅದನ್ನು ಖರ್ಚು ಮಾಡಿದ್ರೆ ಉಳಿಸ್ಕೋಬೇಕು ಅನ್ನೋ ಬುದ್ಧಿ ಇರುತ್ತೆ. ಆದರೆ ಒಳ್ಳೆಯ ನಯ ವಿನಯದ ಮಾತನ್ನಾಡಿ ಬೇರೆಯವರು ಏನು ಮಾಡ್ತಾರೆ, ನಿಮ್ಮ ಬಳಿ ಇರೋ ಹಣವನ್ನು ಖರ್ಚು ಮಾಡಿಸ್ತಾರೆ. ಹಣವೆಲ್ಲ ಖರ್ಚಾದಮೇಲೆ ನಿಮಗೆ ಒಂದು ರೀತಿಯ ಜ್ಞಾನೋದಯ ಆಗುತ್ತೆ. ಇದರಿಂದ ಸಾಧ್ಯವಾದಷ್ಟು ನಿಮ್ಮ ಮನಸ್ಸನ್ನು ಒಂದೇ ಒಂದು ವಿಚಾರದಲ್ಲಿ ಕೇಂದ್ರೀಕೃತಗೊಳಿಸ್ಕೊಳ್ಳೋದು ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ಈ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಚೆನ್ನಾಗಿ ಓದಬೇಕು ಅನ್ನೋ ಮನಸ್ಸಿದ್ದರೂ ಕೂಡ ಅವರ ಮನಸ್ಸನ್ನು ಬೇರೆ ಕಡೆ ಒಂದು ವಾಲಿಸುವಂತಹ ಈ ಜನ ಅಥವಾ ಈ ಸ್ನೇಹಿತರ ಒಂದು ದಂಡೆ ಇರುತ್ತೆ. ಅದರಿಂದ ಎಚ್ಚರಿಕೆಯಿಂದ ಮುಂದುವರಿಯೋದು ತುಂಬ ಒಳ್ಳೆಯದು. ಯಾವುದೇ ಒಂದು ರೀತಿಯ ಕೆಲಸ ಕಾರ್ಯಗಳಲ್ಲಿ, ಅದು ಸಣ್ಣ ವಿಚಾರದ ಮಾತಾಗ್ಬೋದು, ದೊಡ್ಡತನದ್ದಾಗ್ಬೋದು, ಒಟ್ಟಾರೆ ಇವರು ಒಂದು ಹೆಚ್ಚಿನ ಒಂದು ಪ್ರಯತ್ನದಿಂದ ಮಾತ್ರ ತಮ್ಮ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಹೊಂದಿಕೊಂಡು ಬಾಳಬೇಕು, ಸ್ವಲ್ಪ ಯೋಚನೆ ಮಾಡಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು. ವೃಷಭ ರಾಶಿಯವರು ತಮ್ಮ ಮಾತಿನ ಬಲದಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾರೆ. ಇವರ ಮನಸ್ಸಿನಲ್ಲಿ ಯಾವುದೇ ಒಂದು ಈ ಯೋಚನೆಗಳಿದ್ದರೂ ಕೂಡ, ಬೇರೆಯವರ ಬಗ್ಗೆ ಬೇಸರದ ಒಂದು ಮನಸ್ಸಿದ್ದರೂ ಕೂಡ ಅದನ್ನು ಇವರು ಮಾತಿನಲ್ಲಿ ತೋರ್ಪಡಿಸ್ಕೊಂಬಲ್ಲ. ಪ್ರತಿಯೊಬ್ಬರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇವರು ನಡ್ಕೋತಾರೆ. ಈ ಕಾರಣದಿಂದ ಇವರು ಏನಾಗುತ್ತೆ, ಅನಾವಶ್ಯಕ ಕೆಲವೊಂದು ವಿಚಾರಗಳಿಂದ ಇವರ ಕೈ ತಪ್ಪಿದ್ದ ಅತಿ ಮುಖ್ಯವಾದಂತಹ ಅವಕಾಶವನ್ನು ಮತ್ತೆ ಇವರಿಗೆ ಸಿಗತ್ತೆ. ಅದು ಮುಖ್ಯವಾದಂತಹ ವಿಚಾರ. ಇದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ಆಗಬಹುದು ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು. ಈ ಕುಟುಂಬದಲ್ಲಿ ಸಹ ಎದುರಾಗುವ ಒಂದು ಸಣ್ಣ ಪುಟ್ಟ ಈ ಮನಸ್ತಾಪಗಳಾಗ್ಬೋದು, ಭಿನ್ನಾಭಿಪ್ರಾಯಗಳಾಗ್ಬೋದು, ಅವೆಲ್ಲ ಇವರ ಮಾತಿನ ಬಲದಿಂದ ಸರಿ ಹೋಗುತ್ತೆ. ಮನೆತನಕ್ಕೆ ಸಂಬಂಧಪಟ್ಟಂತಹ ಒಂದು ಆಸ್ತಿಯ ವಿಚಾರದಲ್ಲಿ ಇವರ ಒಂದು ಭಾಗವಹಿಸುವಿಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಹಾಗೆ ನೆರೆಹೊರೆಯವರು ಸಹ ಇವರಿಗೆ ಹೆಚ್ಚಿನ ಗೌರವವನ್ನು ಕೊಡ್ತಾರೆ. ಮುಖ್ಯವಾಗಿ ಯಾರಾದರೂ ಸಾಮಾಜಿಕ ಕ್ಷೇತ್ರದಲ್ಲಿದ್ದರೆ ಅಥವಾ ರಾಜಕೀಯ ಕ್ಷೇತ್ರದಲ್ಲಿದ್ದರೆ ಇವರಿಗೆ ವಿನೂತನ ರೀತಿಯ ಉನ್ನತ ಮಟ್ಟ ದೊರೆಯುತ್ತೆ, ಯಾವುದೇ ಒಂದು ಸಂಶಯ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗಲೂ ಅಷ್ಟೇ, ಕಡಿಮೆ ವರಮಾನ ಇದ್ದರೂ ಕೂಡ ಇವರು ಸಂತೋಷದ ಜೀವನವನ್ನೇ ನಡೆಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರಲ್ಲಿರುವ ಒಂದು ಬುದ್ಧಿಶಕ್ತಿ ಅಷ್ಟೇ, ಇವರ ಮಾತಿನ ಬಲ. ಈ ಕಾರಣದಿಂದ ಇವತ್ತು ಈ ರಾಶಿಯವರು ಎಲ್ಲ ರೀತಿಯ ಅನುಕೂಲತೆಗಳನ್ನು ಪಡೀತಾರೆ. ಉದ್ಯೋಗದ ವಿಚಾರದಲ್ಲೂ ಅಷ್ಟೇ, ಅನಿವಾರ್ಯ ಅಂತ ಅನಿಸಿದರೆ ಉದ್ಯೋಗವನ್ನು ಬದಲಾಯಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಿದೆ. ಪ್ರತಿಯೊಬ್ಬರ ಸಹಾಯ ಸಹಕಾರ ಇವರಿಗೆ ಸಿಗೋದ್ರಿಂದ ಒಂದು ನೆಮ್ಮದಿಯ ವಾತಾವರಣದಲ್ಲಿ ಜೀವನವನ್ನು ಇವತ್ತು ನಡೆಸ್ತಾರೆ. ಮಿಥುನ ರಾಶಿಯಲ್ಲಿ ಜನಿಸಿರೋರು ಇವರ ತಂದೆಯವರಿಗೆ ಅಥವಾ ಇವರ ತಾತನವರಿಗೆ ಯಾರಿರ್ತಾರೋ ಅವರಿಗೆ ಸ್ವಲ್ಪ ಅವರ ವೃತ್ತಿ ಜೀವನದಲ್ಲಿ ಅವರು ಮಾಡೋ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಪರಿವರ್ತನೆ ಉಂಟಾಗುತ್ತೆ, ಅಂದರೆ ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳು ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳನ್ನು ವಿರುದ್ಧವಾಗಿ ಇರುತ್ತೆ. ಇದರಿಂದ ನೀವು ದಿನದ ಆರಂಭನೇ ಸ್ವಲ್ಪ ವಾದ ವಿವಾದದಲ್ಲಿ ಮತ್ತು ಬೇಸರದ ಸನ್ನಿವೇಶದಿಂದಾನೇ ಆರಂಭ ಮಾಡ್ತೀರಿ. ಒಟ್ಟಾರೆ ಬಿಸಿ ಇರಲ್ಲ, ನೀವು ಪ್ರತಿಯೊಬ್ಬರ ಜೊತೆ ಹೊಂದಿಕೊಂಡು ಬಾಳಲೇಬೇಕಾಗತ್ತೆ. ನಿಮ್ಮ ಮನಸ್ಥಿತಿ ಸಹ ಅದೇ ಇರುತ್ತೆ. ಇನ್ನು ನಿಮ್ಮ ಕೈಕಾಲುಗಳಿಗೆ ಪೆಟ್ಟಾಗಿ ಇನ್ಫೆಕ್ಷನ್ ಅಂದರೆ ಸೋಂಕು ಉಂಟಾಗುವಂತಹ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಯಾರಿಗೆ ಚರ್ಮದ ಸಮಸ್ಯೆ ಇರುತ್ತೆ ಅಥವಾ ಚರ್ಮ ರೋಗದಿಂದ ತೊಂದರೆ ಉಂಟಾಗಿರುತ್ತೆ ಅಂಥವ್ರು ಏನಪ್ಪ ಮಾಡಬೇಕು ಅಂದರೆ ಆತ್ಮೀಯರ ಸಹಾಯದಿಂದ ಉತ್ತಮ ಒಂದು ಕ್ಲಿನಿಕ್ ಅಲ್ಲಿಗೆ ಹೋಗಿ ಚಿಕಿತ್ಸಾ ಕೇಂದ್ರಕ್ಕೆ ಹೋಗಿ ಚಿಕಿತ್ಸೆಯನ್ನು ಪಡೆದು ಆ ತೊಂದರೆಯಿಂದ ದೂರವಾಗೋದು ಒಳ್ಳೆಯದು. ಒಟ್ಟಾರೆ ಇವತ್ತಿನ ವಿಚಾರ ಅಂದರೆ ನಿಮ್ಮ ಜೀವನ ನಿಮ್ಮ ಕೈಲಿದೆ. ಅಂದರೆ ನೀವು ತೆಗೆದುಕೊಳ್ಳುವ ಒಂದು ತೀರ್ಮಾನಗಳೇನಾಗುತ್ತೆ ನಿಮ್ಮ ಜೀವನವನ್ನು ರೂಪಿಸುತ್ತೆ. ಆದ್ದರಿಂದ ಎಚ್ಚರಿಕೆ ಇರಲಿ, ಆತರ ಪಡೋದು ಬೇಡ. ಹಾಗೆಯೇ ಪದೇ ಪದೇ ಒಮ್ಮೆ ತೆಗೆದುಕೊಂಡ ನಿರ್ಧಾರಗಳನ್ನು ಬದಲಾಯಿಸೋದು ಬೇಡ. ಆತ್ಮವಿಶ್ವಾಸದಿಂದ ಮುಂದುವರಿಯೋದು ತುಂಬ ಒಳ್ಳೆಯದು. ಇನ್ನು ಸ್ವಲ್ಪ ಹೆಚ್ಚಿನ ಪ್ರಯತ್ನದಿಂದ ಮುಖ್ಯವಾಗಿ ವಿದ್ಯಾರ್ಥಿಗಳು ವಿದೇಶದಲ್ಲಿ ವಿದ್ಯಾಭ್ಯಾಸ ನಡೆಸುವ ಅವಕಾಶವನ್ನು ಪಡ್ಕೋತಾರೆ. ಇದಕ್ಕೆ ಬಂಧು ಬಳಗದವರ ಸಹಾಯ ಅಥವಾ ಸಹಕಾರ ಸಹ ಸಿಗುತ್ತೆ. ಒಟ್ಟಾರೆ ಇವರು ಇವರ ಮನಸ್ಸಿನಂತೆ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ರು ಕೂಡ ಅದರಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಆದರೂ ಕೂಡ ಇವರು ಆ ಬದಲಾವಣೆಗಳಿಗೆ ಹೊಂದಿಕೊಂಡು ಹೋಗಿ ತಮ್ಮ ಮನದ ಆಸೆಯನ್ನು ಸಂಪೂರ್ಣವಾಗಿ ಈಡೇರಿಸ್ಕೋತಾರೆ. ಇದರಲ್ಲಿ ಯಾವುದೇ ಒಂದು ಸಂಶಯ ಅನ್ನೋದು ಬೇಡ.
ಕಟಕ ರಾಶಿಯಲ್ಲಿ ಜನಿಸಿರೋರು ಇವರು ಉದ್ಯೋಗಕ್ಕೆ ಹೋಗ್ತಾ ಇದ್ದರೆ, ಅಂದರೆ ಉದ್ಯೋಗಸ್ಥರಾಗಿದ್ದರೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಯಾವುದೇ ಒಂದು ರೀತಿಯ ಮಾನಸಿಕ ಒತ್ತಡಕ್ಕೆ ಒಳಗಾಗದೆ ತಮಗೆ ಇಷ್ಟವಾದಂಥ ರೀತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಪೂರೈಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಅಷ್ಟು ಮಾತ್ರ ಅಲ್ಲ, ಇವರ ನಿರೀಕ್ಷೆಯಂತೆ ಅದರಿಂದ ಬರುವಂತಹ ಫಲಿತಾಂಶಗಳು ಸಹ ಇವರಿಗೆ ಅನುಕೂಲಕರ ಹಾಗೆ ಪರಿವರ್ತನೆ ಹೊಂದುತ್ತೆ. ಅದೇನೇ ಏನಾದರೂ ಇವರು ಸ್ವತಂತ್ರವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾ ಇದ್ದರೆ ಮಾತ್ರ ಅನಿರೀಕ್ಷಿತ ಖರ್ಚು ವೆಚ್ಚಗಳೇ ಎದುರಾಗುತ್ತೆ. ನಿಮ್ಮದು ಯಾವುದೇ ರೀತಿಯ ತಪ್ಪಿರಲ್ಲ, ನಿಮ್ಮ ಮನಸ್ಸು ಸರಿಯಾದ ಮಾರ್ಗದಲ್ಲೇ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಆದರೂ ಕೂಡ ಬೇರೆಯವರು ಏನು ಮಾಡ್ತಾರೆ, ನಿಮ್ಮಲ್ಲಿನ ಸಣ್ಣದ ಪುಟ್ಟ ತಪ್ಪುಗಳನ್ನು ಸಹ ದೊಡ್ಡದಾಗಿ ಮಾಡ್ತಾರೆ. ಇದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸೋದು ಒಳ್ಳೆಯದು. ನಿಮ್ಮ ಮನಸ್ಸು ಇವತ್ತು ಎಷ್ಟೇ ಒಂದು ಒಳ್ಳೆಯದಾದರೂ ಕೂಡ ಏನು ಮಾಡ್ತೀರಿ, ಆ ಬಿರುಸಿನ ಮಾತುಕತೆ ಅಂದರೆ ದುಡುಕುತನದಿಂದ ನೀವು ಆಡೋ ಮಾತುಗಳು ಬೇರೆಯವರ ಒಂದು ವಿರೋಧಕ್ಕೆ ಕಾರಣ ಆಗುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಖರ್ಚು ವೆಚ್ಚಗಳೇ ಎದುರಾಗುತ್ತೆ. ಅದಕ್ಕೆ ಸಿದ್ಧರಾಗುವುದು ತುಂಬ ಒಳ್ಳೆಯದು. ನೀವು ಒಂದು ವೇಳೆ ಈ ಸಾಕು ಪ್ರಾಣಿಗಳನ್ನು ಕಟ್ಟಿದ್ದರೆ ಆ ಸಾಕು ಪ್ರಾಣಿಗಳಿಂದಾನೇ ನಿಮಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದ್ದರಿಂದ ಎಚ್ಚರಿಕೆಯಿಂದ ಇರಿ. ಯಾವುದನ್ನು ನೆಗ್ಲಿಜೆನ್ಸಿ ಇರಬಾರ್ದು, ನೆಗ್ಲೆಕ್ಟ್ ಮಾಡಬಾರ್ದು, ಕಡೆಗಣ್ಣಿನಿಂದ ಯಾವುದನ್ನು ನೀವು ನೋಡಬಾರ್ದು. ಆ ಟೈಮಲ್ಲಿ ಮಾತ್ರ ಒಳ್ಳೆಯದಿರುತ್ತೆ. ಇನ್ನು ಚಿಕ್ಕ ಮಕ್ಕಳ ವಿಚಾರಕ್ಕೆ ಬಂದಾಗ ಅವು ಆಟ ಮಾಡೋ ಒಂದು ಭರದಲ್ಲಿ ತಮ್ಮ ಹೊಟ್ಟೆಗೆ ಪೆಟ್ಟನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಇದರಲ್ಲಿ ಕಂಡು ಬರ್ತಿದೆ. ಇನ್ನು ನವವಿವಾಹಿತರಿಗೆ ಸಂತಾನದ ವಿಚಾರದಲ್ಲಿ ವಿಶೇಷವಾದಂತಹ ಇವರಿಗೆ ಇಷ್ಟವಾಗುವಂತಹ ಒಂದು ಫಲ ಸಿಗತ್ತೆ. ಇಲ್ಲಿ ಒಟ್ಟಾರೆ ಇವತ್ತು ಒಳ್ಳೆಯ ದಿನ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗತ್ತೆ. ಸಿಂಹರಾಶಿಯಲ್ಲಿ ಜನಿಸಿರೋರು ತುಂಬ ಬುದ್ಧಿವಂತಿಕೆಯಿಂದ ಮತ್ತು ಹೆಚ್ಚಿನ ಪರಿಶ್ರಮದಿಂದ ಒಂದು ರೀತಿ ತಮ್ಮ ಆದಾಯದಲ್ಲಿ ಉತ್ತಮ ಹೆಚ್ಚಳವನ್ನು ಕಾಣ್ತಾರೆ. ಅಂದರೆ ಉತ್ತಮ ಆದಾಯ ಇರುತ್ತೆ. ಇಲ್ಲಿ ಇವರು ಒಳ್ಳೆ ಇನ್ಕಮ್ ಬಂತು ಅಂತ ಖುಷಿ ಪಡ್ತಾರೆ. ಅಂತಹ ವೇಳೆ ಏನಪ್ಪ ಆಗುತ್ತೆ ಅಂದರೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ಜೀವನದಲ್ಲಿ ಎದುರಾಗುತ್ತೆ. ಈ ಕಾರಣದಿಂದ ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಬೇಸರ ಮನೆ ಮಾಡುತ್ತೆ. ಹಾಗೆ ಇವರ ನೆರೆಹೊರೆಯವರು, ಇವರೆಷ್ಟೇ ಒಳ್ಳೆತನ ತೋರಿಸಿದ್ರು, ಇವರೆಷ್ಟೇ ಕ್ಲೋಸ್ ಆಗಿ ಅವ್ರ ಜೊತೆ ಸ್ನೇಹ ಬೆಳೆಸಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ಏನಪ್ಪ ಮಾಡ್ತಾರೆ ಅಂದರೆ, ಈ ನೆರೆಹೊರೆಯವರು ಏನು ಮಾಡ್ತಾರೆ, ಅಕ್ಕಪಕ್ಕ ಇರೋರು ಇವರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡೋದು, ಇವ್ರ ಜೊತೆ ಜಗಳಕ್ಕೆ ಬರೋದು, ಈ ರೀತಿ ಮಾಡ್ತಾರೆ. ಒಟ್ಟಾರೆ ಇವರಿಗೆ ಒಂದು ರೀತಿ ಈ ದಿನ ಮನಸ್ಸಿಗೆ ಒಂದು ನೆಮ್ಮದಿ ಇರಲ್ಲ. ಈ ಕುಟುಂಬದಲ್ಲಿ ಸಹ ಅಷ್ಟೇ, ಇವರು ತಪ್ಪಿಲ್ಲದೆ ಹೋದರು ಇವರ ತಾಯಿಯವರ ಕಾರಣದಿಂದ ಕುಟುಂಬದಲ್ಲಿ ಸ್ವಲ್ಪ ಪರಸ್ಪರ ಎಲ್ಲರೊಂದಿಗೆ ಈ ಬೇಸರಕ್ಕೆ ಕಾರಣ ಆಗ್ತಾರೆ. ಯಾರ ಜೊತೆನೂ ಇವರು ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗಲ್ಲ.
ಹಾಗೆಯೇ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದಲ್ಲಿ ಮಾತ್ರ ನಾವು ಒಂದು ರೀತಿ ಹೇಳ್ತೀವಲ್ಲ, ಈ ಬಿಸಿನೀರಿಗೆ ತಣ್ಣೀರು ಅಂತ, ಆ ಕಡೆ ಪೂರ್ತಿ ಒಳ್ಳೆಯದು ಅಲ್ಲ, ಈ ಥರ ಈ ಕಡೆ ಪೂರ್ತಿ ಕೆಟ್ಟದ್ದು ಅಲ್ಲ, ಆ ರೀತಿ ಇರುತ್ತೆ. ಇನ್ನು ಇವರ ಸೋದರರಿಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಕಂಡು ಬರುತ್ತೆ. ಅದನ್ನು ಸರಿಪಡಿಸುವ ಒಂದು ಜವಾಬ್ದಾರಿ ಸಹ ಇವರ ಪಾಲಿಗೆ ಬರುತ್ತೆ. ಇನ್ನು ಇವರಿಗೆ ಒಂದು ರೀತಿ ಮನಸ್ಸಿಗೆ ಬೇಸರ ಆಗುತ್ತೆ. ಅದೇ ವೇಳೆಗೆ ವಿದೇಶದಲ್ಲಿ ಉದ್ಯೋಗದ ಅವಕಾಶ ದೊರೆಯುತ್ತೆ. ಅಚಾನಕ್ ಬೇರೆಯವರ ಸಹಾಯದಿಂದ, ಆತ್ಮನ ಸಹಾಯದಿಂದ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇಲ್ಲಿ ಕಂಡುಬರ್ತಿದೆ. ಉದ್ಯೋಗ ಸ್ಥಾನದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಉದ್ಯೋಗ ಮಾತ್ರ ಇವರ ಮನಸ್ಸಿಗೆ ಅಥವಾ ಇವರ ಆಸೆ ಆಕಾಂಕ್ಷೆಗಳ ತಕ್ಕಂತೆ ನಡ್ಕೊಂಡು ಹೋಗುತ್ತೆ. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಇವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಈ ಸ್ತ್ರೀಯರು, ಇದಕ್ಕೆ ಕಾರಣ ಏನಪ್ಪ ಅಂದರೆ ಮುಖ್ಯವಾಗಿ ಉದಾಹರಣೆಗೆ ಇವಾಗ ಹೇರ್ ಪಿನ್ನು ಹಾಕೊಂಬಕ್ಕೆ ಹೋಗ್ತಾರೆ, ತಲೆಗೆ ಚುಚ್ಕೊಬಿಡುತ್ತೆ, ಇನ್ಫೆಕ್ಷನ್ ಆಗುತ್ತೆ. ಇಲ್ಲ ಅಲ್ಲಿ ಈ ಪಸ್ಸು ಸೇರೋದು, ಅದು ಓಪನ್ ಮಾಡೋದು, ಈ ರೀತಿ ತೊಂದರೆ ಆಗುತ್ತೆ. ಹಾಗೆಯೇ ಇವಾಗ ಈ ಉಗುರು ಕಟ್ ಮಾಡೋಕ್ಕೆ ಹೋಗ್ತಾರೆ, ಅಲ್ಲೂ ಇನ್ಫೆಕ್ಷನ್ ಆಗ್ಬೋದು. ಈ ರೀತಿ ಇವರದೇ ಆದ ಒಂದು ಬೇಜವಾಬ್ದಾರಿಯಿಂದ ಅನಾರೋಗ್ಯಕ್ಕೆ ಈಡಾಗ್ತಾರೆ. ಅಂದರೆ ಮೇಯ್ನ್ಲಿ ಇನ್ಫೆಕ್ಷನ್, ಸೋಂಕು ಉಂಟಾಗುತ್ತೆ. ಅದು ಸ್ವಲ್ಪ ಇವರೇನಾದ್ರು ನೋಡ್ಕೊಳ್ಳಿದ್ರೆ ನೆಗ್ಲೆಕ್ಟ್ ಮಾಡಿಬಿಟ್ರೆ ಅದು ದೊಡ್ಡ ಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆಗಳಿವೆ. ಆದ್ದರಿಂದ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಚರ್ಮಕ್ಕೆ ಸಂಬಂಧಪಟ್ಟಂತಹ ದೋಷ ಉಂಟಾಗುತ್ತೆ, ಹುಷಾರಾಗಿರಿ. ಆ ನಂತರ ನಿಮ್ಮ ಒಂದು ಸಹಯೋಗದಲ್ಲಿ ಕುಟುಂಬದ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಅಥವಾ ಮನೆತನಕ್ಕೆ ಸಂಬಂಧಪಟ್ಟಂತಹ ದೊಡ್ಡ ಜವಾಬ್ದಾರಿಗೆ ನಿಮ್ಮ ನೇತೃತ್ವ ಬೇಕಾಗತ್ತೆ. ಅದನ್ನು ನೀವು ಸುಲಭವಾಗಿ ಒಪ್ಕೋತೀರಿ. ಅದರಿಂದ ನಿಮಗೆ ಅನುಕೂಲ ಆಗತ್ತೋ ಇಲ್ವೋ, ಆದರೆ ಸಮಾಜದಲ್ಲಿ ನಿಮಗೆ ವಿನೂತನ ಸ್ಥಾನಮಾನ, ಗೌರವ ಎಲ್ಲ ಸಿಗುತ್ತೆ. ಕಷ್ಟ ನಷ್ಟಕ್ಕೆ ಹೆದರಲ್ಲ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ. ನಿಮ್ಮ ಬಾಳ ಸಂಗಾತಿ, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಅವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡು ಬರ್ಬೋದು, ಎಚ್ಚರಿಕೆಯಲ್ಲಿ. ಒಟ್ಟಾರೆ ಈ ದಿನ ಬಂದದ್ದನ್ನು ಸ್ವೀಕಾರ ಮಾಡಬೇಕು. ನಿಮ್ಮ ಇಷ್ಟದಂತೆ ಕೆಲಸ ಕಾರ್ಯಗಳು ನಡೆಯುವಂತಹ ಸಾಧ್ಯತೆಗಳು ಸ್ವಲ್ಪ ಕಡಿಮೆ ತೋರಿ ಬರ್ತಾ ಇದೆ. ಅದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ, ಏನು ತೊಂದರೆ ಆಗಲ್ಲ, ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ.
ತುಲಾರಾಶಿಯವರು ಆರಂಭದಲ್ಲಿ ಸ್ವಲ್ಪ ಭಯದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಕಾರಣ ಏನಪ್ಪ ಅಂದರೆ, ಇವರು ಯಾರ ಜೊತೆಯಲ್ಲೂ ಜಗಳ ಆಡೋದಕ್ಕೆ ಇಷ್ಟಪಡಲ್ಲ, ಬೇರೆಯವರಿಂದ ಮಾತನ್ನು ಕೇಳೋಕ್ಕೆ ಇಷ್ಟಪಡಲ್ಲ, ಹಾಗೆ ಬೇರೆಯವರಿಂದ ಯಾವುದೇ ಸಹಾಯ ಅಂತವನ್ನು ತೊಗೊಂಬಕ್ಕೆ ಇಷ್ಟಪಡಲ್ಲ. ಸಿಂಗಲ್ ಮ್ಯಾನ್ ಆರ್ಮಿ, ಇವರೊಬ್ಬರೇ ಏಕಾಂಗಿಯಾಗಿ ಹೆಚ್ಚಿನ ಪರಿಶ್ರಮದಿಂದ ಸರಿಯಾದ ರೀತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾರೆ. ಇವರ ಕೆಲಸ ಕಾರ್ಯಕ್ಕೆ ತಕ್ಕಂತೆ ಇವರಿಗೆ ಉತ್ತಮ ಪ್ರತಿಫಲ ಸಿಗುತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿಯೂ ಸಹ ಅಷ್ಟೇ, ಇವರ ನಿರೀಕ್ಷೆಗೆ ಮೀರಿದಂತಹ ಆದಾಯ ಇವರಿಗೆ ಇರುತ್ತೆ. ಆದ್ದರಿಂದ ಒಂದು ರೀತಿಯಲ್ಲಿ ಇವರು ಸಂತೋಷದಿಂದ ಈ ದಿನವನ್ನು ಕಳೀತಾರೆ. ಇವ್ರದ್ದೇನಪ್ಪ ವಿಚಿತ್ರವಾದ ಮನಸ್ಸು ಈ ದಿನದಲ್ಲಿ ಅಂದರೆ, ಇವರ ಹತ್ರನೇ ದುಡ್ಡಿರುತ್ತೆ ಬೇಕಾದಷ್ಟು, ಆದರೂ ಸಹ ಅದನ್ನು ಖರ್ಚು ಮಾಡಲ್ಲ. ಖರ್ಚು ಮಾಡೋಕ್ಕೆ ಮಾತ್ರ ತಂದೆ ಅಥವಾ ತಾಯಿಯಿಂದ ಹಣವನ್ನು ತಗೊಂಬೋದು. ಅಂದರೆ ಬಂದಿದ್ದನ್ನು ಕೂಡಿಡೋ ಒಂದು ಮನಸ್ಥಿತಿ ಇರುತ್ತೆ. ಹಾಗೆಯೇ ಇವರಿಗೆ ಇವರ ತಂದೆ ತಾಯಿಯಿಂದ ಸಂಪೂರ್ಣವಾದ ಸಹಾಯ ಮತ್ತು ಸಹಕಾರ ಇವರಿಗೆ ಸಿಕ್ಕೇ ಸಿಗುತ್ತೆ, ಏನು ತೊಂದರೆ ಏನಿಲ್ಲ. ಕುಟುಂಬದಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಎಲ್ಲರೊಂದಿಗೆ ಒಂದು ವಾದ ವಿವಾದದಲ್ಲಿ ತೊಡಗ್ತಾರೆ. ಆ ನಂತರ ಪ್ರಯೋಜನವಿಲ್ಲದ ವಿಚಾರಕ್ಕೆ ಈ ಥರ ಆಯ್ತಲ್ಲ ಅಂತ ಒಂದು ರೀತಿ ಪಶ್ಚಾತ್ತಾಪ ಸಹ ಪಡ್ತಾರೆ. ಇನ್ನು ಯಾರಿಗೂ ಹೇಳದೆ ತಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಗೊಂಡ್ಬರ್ತಾರೆ. ಇದು ಇವರಿಗೆ ಅನುಕೂಲಕರವಾಗಿಯೇ ಇರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಬಹುದಿನದಿಂದ ಹುಡುಗ ಅಥವಾ ಹುಡುಗಿನ ಹುಡುಕ್ತಾ ಇದ್ದರೆ ಈಗ ನಿಮ್ಮ ಮದುವೆ ಸೆಟ್ಲಾಗುವಂತಹ ಸಾಧ್ಯತೆಗಳು ಖಂಡಿತ ಇದೆ. ನಿಮ್ಮ ವಿವಾಹದ ವಿಚಾರಕ್ಕೆ ನಿಮ್ಮ ಆತ್ಮೀಯರ ಸಹಾಯ ಮತ್ತು ಸಹಕಾರ ದೊರೆಯುತ್ತೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಇಲ್ಲಿ ಈ ಮುಖ್ಯವಾಗಿ ಸೋದರರ ನಡುವೆ ಅನಾವಶ್ಯಕವಾದಂತಹ ವಾದ ವಿವಾದಗಳಿರುತ್ತೆ. ಹಾಗೆ ಗಂಡು ಮಕ್ಕಳಾದರೆ ಸೋದರರ ನಡುವೆ ವಾದ ವಿವಾದ, ಹೆಣ್ಣು ಮಕ್ಕಳಾದರೆ ಸೋದರಿಯರ ನಡುವೆ ವಾದ ವಿವಾದ ಇರುತ್ತೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಅಷ್ಟೇ ಇವತ್ತು ತಮ್ಮ ಆದ್ಯತೆಯನ್ನು ಸ್ವಂತ ಕೆಲಸಗಳಿಗೆ ಮುಖ್ಯವಾಗಿ ಕೊಡ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಬೇರೆಯವರ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಲ್ಲ. ಒಂದಲ್ಲ ಒಂದು ಸಾರಿ ಇವರ ಒಂದು ಸ್ವಾರ್ಥದ ಬುದ್ಧಿಯ ಬಗ್ಗೆ ಅವರಿಗೆ ಅರಿವು ಉಂಟಾಗ್ಬಿಡುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಮುಂದುವರಿಯೋದು ಒಳ್ಳೆಯದು.
ಬೇರೆಯವರ ಒತ್ತಡಕ್ಕೆ ಇವರು ಮಣಿಯಲ್ಲ. 1000 ಜನ 1000 ಅಂದ್ಕೊಳ್ಳಿ, ಸುತ್ತಲೂ ಕೂತ್ಕೊಂಡು ದೊಡ್ಡ ಗಲಾಟೆ ಮಾಡಲಿ, ಆ ಕೆಲಸ ಮಾಡಬೇಡ, ಇದು ಮಾಡಬೇಡ, ಅಥವಾ ಅಂಥ ಕೆಲಸ ಮಾಡು, ಇಂಥ ಕೆಲಸ ಮಾಡು, ಅವೇನಿಲ್ಲ. ಇವರ ಮನಸ್ಸಿಗೆ ಬರಬೇಕು, ಈ ಕೆಲಸವನ್ನು ಮಾಡಿದ್ರೆ ಒಳ್ಳೆಯದಾಗತ್ತೆ ಮನೆಗೆ, ಕುಟುಂಬ ವರ್ಗಕ್ಕೆ ಅಂತ. ಆಗ ಮಾತ್ರ ಈ ಬದಲಾವಣೆಗಳನ್ನು ಒಪ್ಕೊಂಬೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದರೆ ಬದಲಾವಣೆಗಳಿಂದ ಇವರು ತುಂಬ ದೂರನೇ ಉಳಿಯುವಂತಹ ಸಾಧ್ಯತೆ ಇದೆ. ಇನ್ನು ಅನಿವಾರ್ಯವಾಗಿ ಈ ವಾಸಸ್ಥಳವನ್ನು ಬದಲಾಯಿಸಬೇಕಾಗುತ್ತೆ. ಕಾರಣ ಏನಪ್ಪ ಅಂದರೆ, ವಾಸಸ್ಥಳದಲ್ಲಿ ಕೆಲವೊಂದು ತಪ್ಪುಗಳು ನಡೆದೋಗುತ್ತೆ. ಹಾಗೆ ತಪ್ಪಾಗಿರೋ ವಿಚಾರಗಳು ಸಹ ತಿಳಿಯುತ್ತೆ. ಇದು ವಿಶೇಷವಾದ್ದು. ಇನ್ನು ಎಷ್ಟೇ ಒಂದು ನಿಷ್ಪ್ರಯೋಜಕ ವಿಚಾರಗಳಲ್ಲಿ ತೊಡಗಿದ್ರೂ ಕೂಡ ಇವ್ರಿಗೆ ಏನಾಗತ್ತಪ್ಪ ಅಂದರೆ, ತಮ್ಮ ಕೆಲಸ ಕಾರ್ಯಗಳ ಆರಂಭದ ವೇಳೆ ದೈಹಿಕ ಶ್ರಮ ಹೆಚ್ಚಾಗುತ್ತೆ. ಇಷ್ಟಾದರೂ ಕೂಡ ಇವರು ಯಾವುದೇ ರೀತಿಯ ಭಯ ಪಡಲ್ಲ, ಅಂಜಿಕೆ ಇರಲ್ಲ, ಹಾಗೆ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಹಿಂಜರಿಕೆ ಸಹ ಇರಲ್ಲ. ತಮ್ಮ ಪಾಡಿಗೆ ತಾವು ಜೀವನದಲ್ಲಿ ಮುಂದುವರಿತಾರೆ. ಹೆಚ್ಚಿನ ಒಂದು ಜವಾಬ್ದಾರಿಗಳನ್ನು ವಹಿಸಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾರೆ. ಧನುರಾಶಿಯಲ್ಲಿ ಜನಿಸಿರೋರು ಇವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡುಬರುತ್ತೆ. ಅದರಲ್ಲೂ ಆರೋಗ್ಯದ ವಿಚಾರದಲ್ಲಿ ಯಾರಿಗಾದರೂ ಹೈಪರ್ ಅಸಿಡಿಟಿ ಆಗಿರ್ಬೋದು, ಅಥವಾ ಈ ರಕ್ತಕ್ಕೆ ಸಂಬಂಧಪಟ್ಟಿದ್ದು BP, sugar ಇಂಥದ್ದಿರ್ಬೋದು. ತುಂಬ ದಿನದಿಂದ ಕಷ್ಟಪಡ್ತಾ ಬಂದಿರ್ತಾರೆ. ಅವ್ರಿಗೆ ಇವಾಗ ದಿಢೀರನೆ ಒಂದು ಒಳ್ಳೆಯ ಬದಲಾವಣೆ ಕಂಡು ಬರುತ್ತೆ. ಅಂದರೆ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಇವರೆಷ್ಟೇ ಕಷ್ಟಪಟ್ಟು, ಇವರೆಷ್ಟೇ ಪ್ರಯತ್ನಪಟ್ಟು ಏನಪ್ಪ ಆಗುತ್ತೆ ಅಂದರೆ, ಕುಟುಂಬದ ಒಂದು ಒಳ್ಳೆಯ ನಿರ್ಧಾರಗಳು, ಅತಿ ಮುಖ್ಯವಾದ ನಿರ್ಧಾರಗಳನ್ನ ತಗೋಬೇಕು ಅಂದರೆ ಇವರ ತಾಯಿ ಬೇಕೇ ಬೇಕಾಗುತ್ತೆ. ಇವರ ತಾಯಿಯ ಮಾತೇ ಜೀವನದಲ್ಲಿ ಅಂತಿಮವಾಗುತ್ತೆ. ಈ ಕಾರಣದಿಂದ ಸ್ವಲ್ಪ ಇವ್ರಿಗೂ ಸಹ ಮನಸ್ಸಿಗೆ ಬೇಸರವನ್ನು ಉಂಟಾಗುತ್ತೆ. ಇನ್ನು ದಾಂಪತ್ಯ ಜೀವನದ ಮೇಲೆ ಈ ಎಲ್ಲ ವಿಚಾರಗಳು ಪ್ರಭಾವ ಬೀರುತ್ತೆ. ಅನಾವಶ್ಯಕವಾಗಿ ಬೇರೆಯವರ ಒಂದು ಕಾರಣದಿಂದ ಇವರು ಪರಸ್ಪರ ಒಂದು ವಾದ ವಿವಾದವನ್ನು ಮಾಡೋದು ಈ ರೀತಿ ಆಗುತ್ತೆ. ಹೆಚ್ಚಿನ ಪ್ರಯತ್ನ ಪಡ್ತಾರೆ, ಕಷ್ಟಪಟ್ಟು ದುಡಿತಾರೆ. ಅದೇನೇ ಆದ್ರೂ ಇವರ ಮನಸ್ಸಿನಲ್ಲಿ ಇರುವಷ್ಟು ಹಣವನ್ನು ಇವರು ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇನ್ನು ಇವರ ಬಾಳ ಸಂಗಾತಿಗೆ ಅಂದರೆ ಹೆಂಡತಿ ಅಥವಾ ಗಂಡನ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುತ್ತೆ, ಸ್ವಲ್ಪ ಎಚ್ಚರಿಕೆ ಇರಬೇಕು. ಇನ್ನು ಇವರ ತಂದೆಯವರ ಕೆಲಸವನ್ನು ಇವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಅದರಲ್ಲೂ ಸ್ವಂತ ವ್ಯಾಪಾರ ವ್ಯವಹಾರಗಳೇ ಇತ್ತು ಅಂದರೆ ಅದನ್ನು ಇವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತಾರೆ, ಏನೂ ತೊಂದರೆ ಇಲ್ಲ. ಆ ನಂತರ ಈ ಇವರ ಒಂದು ಉದ್ಯೋಗದ ವಿಚಾರಕ್ಕೆ ಬಂದಾಗ ಉದ್ಯೋಗವನ್ನು ಬದಲಾಯಿಸುವಂತಹ ಸಾಧ್ಯತೆ ಇದೆ. ಇನ್ನು ಭುಜಕ್ಕೆ ಪೆಟ್ಟು ಬೀಳುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಮಕರ ರಾಶಿಯಲ್ಲಿ ಇರೋರು ಮುಖ್ಯವಾಗಿ ವಿದ್ಯಾರ್ಥಿಗಳು ಇವತ್ತು ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಅದು ಯಾವ ರೀತಿ ಅಂದರೆ ತಾವು ತಮ್ಮ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟವನ್ನು ತಲುಪ್ತಾರೆ. ಹಾಗೆಯೇ ಉನ್ನತ ಪದವಿಯನ್ನು ಸಹ ಗಳಿಸ್ತಾರೆ. ಇಲ್ಲಿ ಇವರು ಕೇವಲ ವಿದ್ಯಾಭ್ಯಾಸ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಇಲ್ಲಿ ಮುಂದುವರಿತಾ ಹೋಗ್ತಾರೆ. ಒಟ್ಟಾರೆ ಇವರಿಗೆ ಈ ಚಿಕ್ಕ ವಯಸ್ಸೇ ಆದರೂ ಕೂಡ ಸಮಾಜದಲ್ಲಿ ಒಳ್ಳೆಯ ಕೀರ್ತಿ ಪ್ರತಿಷ್ಠೆ ದೊರೆಯುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಒಂದು ರೀತಿ ಇವರು ವಿಲಾಸಿ ಜೀವನ, ವೈಭವೋಪೇತ ಜೀವನವನ್ನು ನಡೆಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಅನಾವಶ್ಯಕ ಖರ್ಚು ವೆಚ್ಚಗಳು ಬರುತ್ತೆ. ಯಾವುದೇ ವಸ್ತು ತೊಗೊಂಡ್ರು ತುಂಬ ಅಲಂಕಾರವಾಗಿರಬೇಕು, ತುಂಬ ನೋಡೋಕ್ಕೆ ಚೆನ್ನಾಗಿರಬೇಕು ಅಂಥವನ್ನು ತಗೋತಾರೆ. ಆದ್ದರಿಂದ ಹೆಚ್ಚಾಗಿ ಇವರು ಒಡವೆ, ವಸ್ತ್ರ, ಬಟ್ಟೆಗಳಿಗೆ ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆಗಳಿವೆ. ಇನ್ನು ಸೋದರ ಸೋದರಿಯರ ನಡುವೆ ಉತ್ತಮ ಬಾಂಧವ್ಯ ಮರುಕಳಿಸುತ್ತೆ. ಇಲ್ಲಿವರೆಗೂ ಇದ್ದ ಒಂದು ವೈಮನಸ್ಯ ಅಥವಾ ಮನಸ್ತಾಪ ದೂರವಾಗುತ್ತೆ, ಏನು ತೊಂದರೆ ಏನಿಲ್ಲ. ಹೊಸ ರೀತಿಯ ಬದಲಾವಣೆಗಳು ಅಥವಾ ಹೊಸ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಇವರಿಗೆ ತುಂಬ ಆಸೆ ಇರುತ್ತೆ. ಅದೇನೇ ಇದ್ದರೂ ಸ್ವಲ್ಪ ಈ ಸ್ವಂತ ಕೆಲಸ ಕಾರ್ಯಗಳ ಬಗ್ಗೆ ಬೇಜವಾಬ್ದಾರಿತನ ಇರುತ್ತೆ. ನವದಂಪತಿಗಳಿಗೆ ಸಂತಾನ ಲಾಭ ಇದೆ, ಒಳ್ಳೆಯ ಒಂದು ವರ್ತಮಾನ ಬರುತ್ತೆ. ಆದರೆ ಈ ಕೆಲವರಿಗೆ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅನ್ನೋ ಆಸೆ ಇರುತ್ತೆ, ಅಥವಾ ವಿದೇಶಿ ವಿದ್ಯೆಯನ್ನು ಕಲಿಬೇಕು ಅನ್ನೋ ಆಸೆ ಇರುತ್ತೆ. ಅದರಲ್ಲಿ ಸ್ವಲ್ಪ ಇವರು ನಿರಾಸೆಯನ್ನು ತಾಳ್ತಾರೆ. ಅಂದರೆ ಅವರ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಸುಲಭವಾಗಿ ಈಡೇರಲ್ಲ. ಕೆಲ ದಿನಗಳ ಕಾಲ ಅದು ಮುಂದೆ ಹೋಗಿ ಹೋಗುತ್ತೆ. ಬರುವುದನ್ನು ಏನು ಬರುತ್ತೆ ಪ್ರತಿಫಲ ಅಥವಾ ಫಲಿತಾಂಶ, ಅದಕ್ಕೆ ಇವರು ಸಂತೋಷ ಪಟ್ಟಲೇಬೇಕು. ಅಂತಹ ಪರಿಸ್ಥಿತಿ ಇವರಿಗೆ ಇರುತ್ತೆ. ಕುಂಭರಾಶಿಯಲ್ಲಿ ಜನಿಸಿರೋರು ಇವರ ಮನಸ್ಸು ತುಂಬ ಒಳ್ಳೆಯದು. ಇವರ ಮನಸ್ಸಿನಲ್ಲಿ ಪ್ರತಿಯೊಬ್ಬರಿಗೂ ಸಹಾಯ ಮಾಡಬೇಕು, ಪ್ರತಿಯೊಬ್ಬರಿಗೂ ಯಾವುದಾದ್ರು ಒಂದು ರೀತಿಯಲ್ಲಿ ಅನುಕೂಲವನ್ನು ಮಾಡಿಕೊಡ್ಬೇಕು, ಒಳ್ಳೆಯ ಹೆಸರನ್ನು ಗಳಿಸಬೇಕು ಅನ್ನೋದು ಇರುತ್ತೆ. ಆದರೆ ಇವರ ಮನಸ್ಸು ಒಳ್ಳೆಯದು, ಆದರೆ ಇವರ ಮಾತುಕತೆ ಸರಿ ಇರಲ್ಲ. ಅನಾವಶ್ಯಕವಾಗಿ ಎಲ್ಲರನ್ನೂ ಸಹ ಒಂದು ರೀತಿಯಲ್ಲಿ ಈ ಅವರ ಮನಸ್ಸಿಗೆ ಬೇಸರ ಉಂಟಾಗುವಂತೆ ಮಾತನಾಡೋದು, ಬೇರೆಯವರ ವಿಚಾರಕ್ಕೆ ಅವರಿಗೆ ಇಷ್ಟ ಇಲ್ಲದೆ ಇದ್ದರೂ ಇವರಾಗಿ ಇವರೇ ಹೋಗಿ ಅದರಲ್ಲಿ ಭಾಗವಹಿಸೋದು, ಇಂತಹ ಒಂದು ಪರಿಸ್ಥಿತಿಗಳು ಎದುರಾಗುತ್ತೆ. ಆದ್ದರಿಂದ ಇವರ ಮನಸ್ಸಿಗೆ ಒಂದು ರೀತಿ ಈ ಬೇಸರ ಇರುತ್ತೆ. ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದು ಗೊತ್ತಾಗಲ್ಲ. ಇನ್ನು ನಿಮ್ಮ ಸೋದರ ಮಾವನ ವಿಚಾರಕ್ಕೆ ಬಂದಾಗ ಸ್ವಲ್ಪ ತೊಂದರೆ ಕಂಡು ಬರುತ್ತೆ. ಅವರ ಆರೋಗ್ಯದಲ್ಲಿ ಮುಖ್ಯವಾಗಿ ತೊಂದರೆ ಕಂಡು ಬರುತ್ತೆ. ಅದನ್ನು ಸ್ವಲ್ಪ ಎಚ್ಚರಿಕೆ ಇರಲಿ. ನಿಮ್ಮ ತಾಯಿಯವರಿಗೆ ತವರು ಮನೆಯಿಂದ ಸಾಕಷ್ಟು ಅನುಕೂಲತೆ ಕಂಡು ಬರುತ್ತೆ, ಅದರಲ್ಲೂ ಹಣಕಾಸಿನ ವಿಚಾರದಲ್ಲಿ. ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತಹ ಈ ಆಸ್ತಿ ಪಾಲಿನ ವಿಚಾರದಲ್ಲಿ ಏನಾದ್ರು ವಾದ ವಿವಾದ ಬೇಸರಗಳಿದ್ದರೆ ನೀವು ಮಾತುಕತೆಯ ಮುಖಾಂತರ ಅದನ್ನು ಪರಿಹರಿಸ್ಕೋತೀರಿ, ಯಾವುದೇ ಒಂದು ತೊಂದರೆ ಇಲ್ಲ. ಉತ್ತಮ ಆದಾಯ ಇರುತ್ತೆ, ಆದರೆ ಆದಾಯಕ್ಕಿಂತಲೂ ಹೆಚ್ಚಿನಾದಂಥ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಅದನ್ನು ನೀವು ಹೊಂದ್ಕೊಂಡು ಹೋಗಲೇಬೇಕಾಗುತ್ತೆ. ಇನ್ನು ಒಂದೇ ಕಡೆ ಇರ್ತೀರಿ, ಒಂದೇ ರೀತಿಯ ಕೆಲಸಗಳನ್ನು ಮಾಡ್ತಾ ಇರ್ತೀರಿ, ಮನಸ್ಸಿಗೆ ಬೇಜಾರಾದರೂ ಕೂಡ ಅದಕ್ಕೆ ಹೊಂದಿಕೊಂಡು ಹೋಗಬೇಕಾಗತ್ತೆ. ಉದ್ಯೋಗದಲ್ಲಿ ಯಾವುದೇ ರೀತಿಯ ಪರಿವರ್ತನೆ ಇಲ್ಲ, ಆ ಕಡೆ ಒಳ್ಳೆಯದೂ ಇಲ್ಲ, ಈ ಕಡೆ ಕೆಟ್ಟದ್ದೂ ಇಲ್ಲ, ನಾರ್ಮಲಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ ಅಷ್ಟೇ. ಸಾಧ್ಯವಾದಷ್ಟು ಸಹವರ್ತಿಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ಇರೋದು ತುಂಬ ಒಳ್ಳೆಯದು. ಮೀನರಾಶಿಯಲ್ಲಿ ಜನಿಸಿರೋರು ಇವರ ಜೀವನದಲ್ಲಿ ಒಂದು ರೀತಿಯ ಈ ಹೋರಾಟದ ಮನೋಭಾವನೆಯನ್ನು ತೋರಿಸಲೇಬೇಕಾಗತ್ತೆ. ಯಾಕಪ್ಪ ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯ ಆಗಲಿ, ಅದು ಸಣ್ಣ ಪ್ರಮಾಣದ್ದಾಗಲಿ ಅಥವಾ ಕ್ಲಿಷ್ಟಕರವಾದ ವಿಚಾರಗಳಾಗಲಿ, ಹೆಚ್ಚಿನ ಪ್ರಯತ್ನದ ಅವಶ್ಯಕತೆ ಇದೆ. ಒಂದೇ ಸಲ ಇವರು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಪದೇ ಪದೇ ಅಂದರೆ ಸತತ ಪ್ರಯತ್ನದಿಂದ ಮಾತ್ರ ಇವರು ನಿರೀಕ್ಷಿಸಿದ ಮಟ್ಟವನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಈ ಕಾರಣದಿಂದ ಸ್ವಲ್ಪ ಹೊಂದಾಣಿಕೆಯ ಮನೋಭಾವನೆಯನ್ನು ಇವರು ರೂಢಿಸ್ಕೊಂಬೋದು ಒಳ್ಳೆಯದು. ಉದಾಹರಣೆಗೆ ಕುಟುಂಬದಲ್ಲಿ ಸಹ ಅಷ್ಟೇ, ಇವರ ಕೆಲಸ ಕಾರ್ಯದಲ್ಲಿ ಯಾವಾಗ ತೊಂದರೆ ಆಗುತ್ತೋ ಇವರು ಒಂದು ರೀತಿ ಆ ಒಂದು ಈ ಸಹನೆಯನ್ನು ಕಳ್ಕೊಬಿಟ್ರೆ ಇವರಿಗೆ ಯಾವುದೇ ರೀತಿಯ ಸಹಾಯ ಸಹಕಾರ ಸಿಗೋದೇ ಇಲ್ಲ. ಅದರಿಂದ ಸಹನೆಯಿಂದ ಇದ್ದಷ್ಟು ಇವರಿಗೆ ಬೇರೆಯವರ ಒಂದು ಸಹಾಯ ಸಹಕಾರ ಸಿಗುತ್ತೆ. ಆ ನಂತರ ಮಾತ್ರ ಇವರು ತಮ್ಮ ಕೆಲಸ ಕಾರ್ಯದಲ್ಲಿ ನಿರೀಕ್ಷಿಸಿದ ಮಟ್ಟವನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮುಖ್ಯವಾದಂತಹ ವಿಚಾರ. ಇನ್ನು ನಿಮ್ಮ ಪತ್ನಿ, ಪುರುಷರಿಗೆ ಮಾತ್ರ ಸಂಬಂಧಪಟ್ಟ ವಿಚಾರ. ನಿಮ್ಮ ಪತ್ನಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುತ್ತೆ. ಆದ್ದರಿಂದ ನೆಗ್ಲಿಜೆನ್ಸ್ ಬೇಡ, ಅವರ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ. ಇನ್ನು ಅವಿವಾಹಿತರಿಗೆ ಸಂಬಂಧಿಕರ ಸಹಾಯದಿಂದ ವಿವಾಹದ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಸಂಬಂಧದಲ್ಲೇ ಮದುವೆಯಾಗಬಹುದು. ಇನ್ನು ವ್ಯಾಪಾರ ವ್ಯವಹಾರ ಅದನ್ನು ಅಷ್ಟೇ ಸಂಬಂಧಿಕರ ಜೊತೆ ಪಾಲುಗಾರಿಕೆಯಲ್ಲಿ ಆರಂಭ ಮಾಡ್ತೀರಿ. ಉದ್ಯೋಗದಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲ, ಒಳ್ಳೆಯದಾಗತ್ತೆ. ಆದರೆ ಸಹನೆಯಿಂದ ಬಾಳೋದು ತುಂಬ ಒಳ್ಳೆಯದು.